ನಮಸ್ತೆ ಸ್ನೇಹಿತರೆ, ಇದು ಬಂದು ನನ್ನ ಕಿಟ್ಟಿ ಪಾರ್ಟಿ ವಿಡಿಯೋ. ಸೊ ಒಂಚೂರು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ನನಗೆ ಸ್ವಲ್ಪ ಬೇರೆ ಪರ್ಸ್ನಲ್ ಕೆಲಸ ಇದ್ದಿದ್ದರಿಂದ ಇದನ್ನು ಎಡಿಟ್ ಮಾಡೋದೇ ನಾನು ಮರೆತು ಬಿಟ್ಟಿದ್ದೆ. ಸೊ ಇದು ಕಿಟ್ಟಿ ಪಾರ್ಟಿನಲ್ಲಿ ನಾವು ಯಾವ ಥರ ಎಂಜಾಯ್ ಮಾಡಿದ್ದೀವಿ, ಏನೇನು ಗೇಮ್ ಮಾಡಿದ್ದೀವಿ, ಇಲ್ಲಿ ಯಾರ್ಯಾರು ನನ್ನ ಫ್ರೆಂಡ್ಸ್ ಇದ್ದಾರೆ ಎಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಬಟ್ ಏನಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಿ, ತುಂಬ ಖುಷಿ ಆಯಿತು ನನಗೆ. ಡೇ ಅವತ್ತು ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ನಾವು ಫ್ರೆಂಡ್ಸ್ ಎಲ್ಲ 14 ಜನ ಮೀಟ್ ಆಗಿದ್ದಿದ್ದು. ಸೊ ಇದರಲ್ಲಿ ಕೆಲವೊಬ್ಬೊಬ್ರದ್ದು ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಜನ ಇದ್ರಲ್ಲ ಅಂತೇಳಿ ನಾನು ಕೆಲವೊಂದೊಂದು ಮರ್ತೇ ಹೋಗ್ಬಿಡ್ತೀನಿ ಕೆಲವೊಂದು ಜಾಗದಲ್ಲಿ ಹೋದಾಗ ವಿಡಿಯೋ ಮಾಡ್ಕೊಳ್ಳೋದು. ಸೊ ಎಷ್ಟು ನನ್ನ ಕೈಲಿ ಸಾಧ್ಯ ಆಗಿದೆಯೋ ವೀಡಿಯೋಗಳನ್ನ ನಾನು ಎಲ್ಲರನ್ನೂ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸರಿ ಅಂತೇಳಿ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದರು, ನಾವೆಲ್ಲ ಫುಡ್ಡೆಲ್ಲ ಆರ್ಡ್ರ್ ಮಾಡಿದ್ವಿ. ಅಂದರೆ ಈ ನನ್ನ ಕಿಟ್ಟಿ ಟೀಮಲ್ಲಿ ಕೆಲವೊಂದಷ್ಟು ಜನ ವೆಜ್ ತಿನ್ನೋರಿದ್ದಾರೆ, ನಾನ್ ವೆಜ್ ತಿನ್ನೋರಿದ್ದಾರೆ. ಸೊ ಹಂಗಾಗಿ ಇದರಲ್ಲಿ ನಾವೇನೇ ಆರ್ಡ್ರು ಮಾಡಿದ್ರು ವೆಜ್ಜು ನಾನ್ ವೆಜ್ ಎರಡೂ ಆರ್ಡ್ರು ಮಾಡ್ತೀವಿ. ಸೊ ಎಲ್ಲ ಶೇರ್ ಮಾಡಿಕೊಂಡು ತಿಂತೀವಿ. ಅಂದರೆ ವೆಜ್ ತಿನ್ನೋ, ಇವಾಗ ನಾನ್ ವೆಜ್ ತಿನ್ನೋರು ವೆಜ್ ತಿನ್ಬೋದು, ಬಟ್ ವೆಜ್ ತಿನ್ನೋರು ನಾನ್ ವೆಜ್ ತಿನ್ನೋದಕ್ಕಾಗಲ್ಲ. ಸೊ ಏನು ಆರ್ಡ್ರು ಮಾಡಿರ್ತೀವೋ ಎಲ್ಲನೂ ಟೇಸ್ಟ್ ಮಾಡ್ತೀವಿ. ಆಮೇಲೆ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ.
ಇಲ್ಲೋಡಿ, ಹಾಯ್ ಹೇಳಿ. ಹಾಯ್ ಪ್ರೀತಿ.
ಅದೇ ಪ್ರೀತಿ, ನಾವು ನೀವು ಅನ್ಕೊಂಡಿದ್ರೆ ಎಕ್ಸ್ಚೇಂಜ್ ಮಾಡ್ಕೊಬೋದಾಯ್ತಲ್ಲ ವೆಜ್.
ನೋಡಿ ಅಂದವನು ಚೆಲುವೆಯೇ ನಿನ್ನ ನೋಡಲು ಈ ಸಂತಸ ಎಂದು ಹೀಗೆ ಇರಲಿ, ಈ ಸಂಭ್ರಮ ಹರುಷ ತುಂಬುತ್ತ ಬರಲಿ. ಇಂದು ಬಂದ ಹೊಸ ವಸಂತ, ಇಂದು ಬಂದ ಹೊಸ ವಸಂತ, ಕನಸುಗಳ ನನಸಾಗಿಸಲಿ ಚೆಲುವೆಯೇ ನಿನ್ನ ನೋಡಲು. ಮಾತುಗಳು ಬರೆದವನು ಬರೆಯುತ್ತ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು ಚೆಲುವೆಯೇ ನಿನ್ನ ನೋಡಲು.
Thank you sweetheart. Super.
ನಮ್ಮೆಲ್ಲರಿಗೂ ಖುಷಿ ಆಯಿತು. ನಮ್ಮ ಎಲ್ರಿಗೋಸ್ಕರನೂ ನಮ್ಮ ಫ್ರೆಂಡು ಸಾಂಗ್ ಹೇಳಿದ್ರು, ಸೊ ಸೂಪರಾಗಿ ಹೇಳಿದ್ರು. ಅದಾದಮೇಲೆ ಗೇಮ್ ಸ್ಟಾರ್ಟ್ ಮಾಡಿದ್ವಿ. ಈ ಸ್ಪೂನಲ್ಲಿ ಗೋಲಿ ಎತ್ತೋದು ಗೇಮ್ ಸೆಲೆಕ್ಟ್ ಮಾಡಿರೋದು ನಾನೇ. ಸ್ವಲ್ಪ ಇದು ಕಷ್ಟ ಆಯಿತು, ನಾನು ನೋಡಿದಾಗ ಈಸಿ ಇರುತ್ತೆ ಅಂದ್ಕೊಂಡೆ. ಆ ಸ್ಪೂನು ತುಂಬ ಚಿಕ್ಕದಿರೋದ್ರಿಂದ ಅಗಲ ಆ ಗೋಲಿ ಕುತ್ಕೋತಾನೇ ಇರಲಿಲ್ಲ. ಎಲ್ಲರೂ ಅನ್ಕೋತಿದ್ರು ಎಷ್ಟು ಟಫ್ ಆಗಿರೋದು ಗೇಮು ನೀವು ಸೆಲೆಕ್ಟ್ ಮಾಡಿದ್ದೀರಾ ಅಂತೇಳಿ. ಸೊ ಸ್ಪೂನ್ ಸ್ವಲ್ಪ ಅಗಲ ಇದ್ದಿದ್ರೆ ಮೇ ಬಿ ಚೆನ್ನಾಗಿರ್ತಿತ್ತೇನೋ, ನನಗೆ ಗೊತ್ತಿಲ್ಲ, ಐಡಿಯಾ ಇರಲಿಲ್ಲ. ನಾನು ಇದನ್ನು ಬೇರೆ ಎಲ್ಲೋ ನೋಡಿ ಇದನ್ನು ಸೆಲೆಕ್ಟ್ ಮಾಡಿದ್ದು. ಪ್ರತಿ ಕಿಟ್ಟಿನಲ್ಲಿ 2 ಗೇಮ್ ಇರುತ್ತೆ. ಈ ಸಲ ಕಿಟ್ಟಿ ನಂದು ಮತ್ತು ನನ್ನ ಫ್ರೆಂಡ್ ಶ್ರುತಿ ಅಂತೇಳಿದ್ದಾರೆ, ನಮ್ಮಿಬ್ಬರದ್ದೇ ಇದ್ದಿದ್ದು. ಸೊ ಅವರು ಸೆಲೆಕ್ಟ್ ಮಾಡಿದ್ದು ಕಪ್ಪು ಜೋಡಿಸೋದನ್ನು ಸೆಲೆಕ್ಟ್ ಮಾಡಿದರು. ನನ್ನ ಪ್ರಕಾರ ಅದು ಒಂಚೂರು ಈಸಿ ಅನ್ನಿಸ್ತು ಕಪ್ಪು ಜೋಡಿಸೋದು. ಈ ಗೋಲಿದೆ ಸ್ವಲ್ಪ ಆ ಕಡೆ ಈ ಕಡೆ ಆಚೆ ಈಚೆ ಆಗೋಯ್ತು, ಸ್ವಲ್ಪ ಕಷ್ಟ ಅನ್ನಿಸ್ತು. ಏನೇ ಕಷ್ಟ ಆದರೂ ಒಂದು ಗೇಮ್ ಆಡೋದು ಎಂಜಾಯ್ ಮಾಡಿಕೊಂಡು ಆಡ್ತಾರೆ ಈ ನನ್ನ ಫ್ರೆಂಡ್ಸ್ ಎಲ್ಲ. ಸೊ ಅದನ್ನು ನೋಡೋದ್ರಲ್ಲಿ ನಮಗೆ ಒಂಥರ ಖುಷಿಯಾಗುತ್ತೆ. ಈಗ ಎಲ್ಲರಿಗೂ ತೊಂದರೆಗಳಿರುತ್ತೆ, ಪ್ರಾಬ್ಲಮ್ಸ್ ಇರುತ್ತೆ, ಅವ್ರದ್ದೇ ಆದ ಎಷ್ಟೋ ಕಷ್ಟ ನೋವುಗಳಿರುತ್ತೆ. ಈ ಥರ ಎಲ್ಲ ಫ್ರೆಂಡ್ಸ್ ಎಲ್ಲ ಮೀಟ್ ಆದಾಗ ಅದನ್ನೆಲ್ಲ ಮರೆತು ನಾವು ಚಿಕ್ಕ ಮಕ್ಕಳಾಗಿ ಗೇಮ್ ಆಡ್ತೀವಿ. ಆವಾಗೆಲ್ಲ ಈ ಥರ ಗೇಮ್ಸ್ ಎಲ್ಲ ಸ್ಕೂಲ್ಗಳಲ್ಲಿ ಆಡಿಸ್ತಿದ್ರು, ಮಕ್ಳು ಆಡ್ತಿದ್ರು. ಸೊ ಇವಾಗ ನಾವು ಇಷ್ಟು ದೊಡ್ಡ ದೊಡ್ಡವರಾಗಿದ್ದೀವಿ, ನಮ್ಮ ಮಕ್ಕಳು ನಮಗಿದ್ದಾರೆ, ನಾವು ಒಂಥರ ಮಕ್ಕಳಾಗಿ ಹೋಗ್ಬಿಡ್ತೀವಿ ಈ ಥರ ಗೇಮೆಲ್ಲ ಆಡಿದಾಗ. ನನಗಂತೂ ತುಂಬ ಖುಷಿಯಾಗುತ್ತೆ. ತಿಂಗಳಿಗೆ ಒಂದ್ಸಲ ಕಿಟ್ಟಿರುತ್ತೆ. ಸೊ ನಾನು ಎಷ್ಟೇ ಬ್ಯುಸಿ ಇದ್ದರೂ ಈ ಒಂದು ಕಿಟ್ಟಿಗೆ ಹೋಗೋದಕ್ಕೆ ನಾನು ಫ್ರೀ ಮಾಡ್ಕೋತೀನಿ. ಏನೋ ನನಗೆ ಒಂಥರ ಮೈಂಡ್ ಫ್ರೀ ಆಗುತ್ತೆ. ಆ್ಯಕ್ಚುಲಿ ಇಲ್ಲಿ ಎಲ್ಲ ತುಂಬ ಒಳ್ಳೆ ಫ್ರೆಂಡ್ಸ್ಗಳು, ಇಲ್ಲಿ ಯಾವುದೇ ಥರ ಗಾಸಿಪ್ ಇಲ್ಲ, ಜಲಸ್ ಇಲ್ಲ. ಆ್ಯಕ್ಚುಲಿ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ ಈ ಒಂದು ಟೀಮಲ್ಲಿ ಫ್ರೆಂಡ್ ಆಗಿರೋದು. ಸೊ ಎಲ್ಲರೂ ಅಷ್ಟೇ ಆರಾಮಾಗಿ ಖುಷಿಯಾಗಿರ್ತಾರೆ. ಈ ಒಂದು ಕಿಟ್ಟಿ ಟೀಮಲ್ಲಿ 28 ಜನ ಇರೋದು. ಸೊ 28 ಜನ ಒಂದೇ ಥರ ಮೈಂಡ್ಗಳಿರಲ್ಲ, ಬಟ್ ಆದರೂ ಎಲ್ಲರೂ ಅನುಸರಿಸ್ಕೊಂಡು ಒಂದು ಟೀಮಲ್ಲಿ ಇದ್ದೀವಿ ಅಂತಂದರೆ ಸೀರಿಯಸ್ಲಿ ಗುಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬೊಬ್ಬರದ್ದು ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಬಟ್ ಇಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಈ ಒಂದು ಟೀಮಲ್ಲಿ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದೆ. ಸೊ ನನಗಂತೂ ತುಂಬ ಖುಷಿ ಇದೆ ಈ ಟೀಮಲ್ಲಿ ನಾನು ಕಿಟ್ಟಿ ಸೆಲೆಬ್ರೇಷನ್ ಮಾಡೋದು. ಮತ್ತು ಮಂತ್ಲಿ ಒನ್ ಟೈಮು ಫ್ರೆಂಡ್ಸ್ದೆಲ್ಲ ಮೀಟ್ ಆದಾಗ ನನಗೂ ಸಾವಿರಾರು ಪ್ರಾಬ್ಲಮ್ ಇರುತ್ತೆ. ಸೊ ಈ ಒಂದು ಫ್ರೆಂಡ್ಸ್ಗಳ ಜೊತೆ ಹೋದಾಗ ನಾನು ಅದನ್ನೆಲ್ಲ ಮರ್ತ್ಬಿಡ್ತೀನಿ. ಮರೆತು ಅಲ್ಲಿಂದು ಏನು ಒನ್ ಡೇ ನಾನು ಅವ್ರ ಜೊತೇಲಿ ಎಂಜಾಯ್ ಮಾಡ್ತೀನಿ, ಅದರದ್ದಷ್ಟೇ ನಾನು ಯೋಚನೆ ಮಾಡ್ಕೊಂಬರ್ತೀನಿ. ಸೊ ನಾನು ಯಾರಿಗೆ thanks ಹೇಳ್ಬೇಕಂದ್ರೆ ಪ್ರೀತಿಗೆ ಸೌಮ್ಯವರಿಗೆ thanks ಹೇಳಬೇಕು. ಯಾಕಂದರೆ ಒಂದು ಫ್ರೆಂಡ್ಶಿಪ್ಪು ಮಾಡಬೇಕು ಅಂತಂದರೆ ಅದೆಲ್ಲ ದೇವ್ರ ಇಚ್ಛೆ ಆಗಿರುತ್ತೆ. ನನಗೆ ಈ ಥರ ಒಂದು ಒಳ್ಳೆ ಫ್ರೆಂಡ್ಶಿಪ್ ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋ ಅವಕಾಶ ಮಾಡಿಕೊಟ್ಟಿರೋದು ನನಗೆ ಪ್ರೀತಿ ಸೌಮ್ಯವರು. ಅವರಿಗೆ ನಾನು ಎಷ್ಟು thanks ಹೇಳಿದ್ರು ಕಮ್ಮಿನೇ. ಯಾಕೆ ಅಂದರೆ ನನಗೆ ಒಂಚೂರು ಭಯ ಆಯಿತು, ಹೊಸ ಫ್ರೆಂಡ್ಸ್ಗಳು ಹೇಗಿರ್ತಾರೋ, ಅಡ್ಜಸ್ಟ್ ಆಗ್ತಾರೋ ಇಲ್ವೋ, ನಾನು ಅವ್ರಿಗೆ ಅಡ್ಜಸ್ಟ್ ಆಗ್ತೀನೋ ಇಲ್ವೋ ಅಂತ ಒಂದು ಟೆನ್ಷನ್ ಇತ್ತು. ಬಟ್ ನಾನು ಏನು ಅಂದ್ಕೊಂಡಿದ್ದೆ, ಇಲ್ಲಿ ಎಲ್ಲ ಆಪೋಸಿಟ್ಟು, ಬಟ್ ಎಲ್ಲರೂ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿರ್ತಾರೆ. ಏನೋ ಒಂಥರ ಖುಷಿ ಆಗುತ್ತೆ ನನಗೆ ಇವ್ರ ಜೊತೆಲೆಲ್ಲ ಹೊರ್ಗಡೆ ಹೋಗೋದಕ್ಕಾಗಲಿ, ಒಂದು ಕಿಟ್ಟಿ ಸೆಲೆಬ್ರೇಷನ್ ಮಾಡೋದಕ್ಕಾಗಲಿ. ನಾನು ತುಂಬ ಇಂಟ್ರೆಸ್ಟ್ ತೋರಿಸಿ ನಾನು ಹೋಗೋದಂದರೆ ಈ ನನ್ನ ಕಿಟ್ಟಿ ಪಾರ್ಟಿಗೆ ಮಾತ್ರನೇ. ಯಾಕಂದರೆ ಅಲ್ಲಿ ಬರೋರು ಹಾಗೇ ಇರ್ತಾರೆ. ಅಲ್ಲಿ ಏನು ನಾವು ಒನ್ ಡೇ ಎಂಜಾಯ್ ಮಾಡ್ತೀವಿ ಅದರದ್ದಷ್ಟೇ ಅಲ್ಲಿ ಟಾಕ್ಸ್ ಇರುತ್ತೆ, ಬೇರೆ ಏನೇನೋ ಎಲ್ಲ ಮಾತಾಡಲ್ಲ. ಏನು ಹೋಗಿರ್ತೀವಿ, ಎಂಜಾಯ್ ಮಾಡ್ತೀವಿ, ತಿಂತೀವಿ, ಅದೇನಿದೆಯೋ ಶೇರ್ ಮಾಡ್ತೀವಿ, ಆರಾಮಾಗಿ ಅವ್ರವ್ರ ಮನೆಗೆ ಅವ್ರು ಬರ್ತೀವಿ. ಅಲ್ಲಿಂದ ಮುಗಿಸ್ಕೊಂಡು ಬಂದಮೇಲೆ ಯಾವುದೇ ಥರ ಗಾಸಿಪ್ ಇರಲ್ಲ. ನಾನು ಕಿಟ್ಟಿಯಿಂದ ಬಂದಮೇಲೂ ಅಷ್ಟೇ, ಅದು ಹಂಗೆ ಇದು ಹಿಂಗೆ ಅಂತೇಳಿ ನಾನು ಫೋನಲ್ಲಿ ಮಾತಾಡಲ್ಲ, ಯಾರೂ ಫೋನ್ಗಳು ಮಾಡಲ್ಲ. ಏನೇ ಇದ್ದರೂ ಒಂದು ಗ್ರೂಪಲ್ಲಿ ಮೆಸೇಜ್ಗಳಿರುತ್ತೆ ಅಷ್ಟೇನೆ. ಸೊ ಇದು ಈ ಥರ ಒಂದು ಫ್ರೆಂಡ್ಶಿಪ್ನ ನಾವು ಉಳಿಸ್ಕೊಂಡು ಹೋಗಬೇಕು, ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ನಾವಿರೋದು 28 ಜನ. ಯಾವಾಗಲೂ ಕಿಟ್ಟಿನಲ್ಲಿ 28 ಜನನೂ ಮೀಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನಿಸುತ್ತೆ. ಯಾಕಂದರೆ ಎಲ್ಲರಿಗೂ ಅವ್ರವ್ರದ್ದೇ ಆದ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ. ಕೆಲವೊಬ್ಬೊಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ ಅವರಿಗೆ ಲೀವ್ ಸಿಗಲ್ಲ. ಹಂಗಾಗಿ ನಾನು 28 ಜನನೂ ನಾವು ಮೀಟ್ ಮಾಡೋದಕ್ಕಾಗಲ್ಲ. ಒಂದು ಕಿಟ್ಟಿಗೆ ಬಂದಿರೋರು ಇನ್ನೊಂದು ಕಿಟ್ಟಿಗೆ ಬಂದಿರಲ್ಲ. ಸೊ ಅವ್ರ ಅನುಕೂಲ ನೋಡಿಕೊಂಡು ಪಾಪ ಅವರು ಬರಬೇಕಲ್ವ.
ಟೈಮ್ ಇರಲ್ಲ. ಸೊ ಆದರೂ ನಾನು ಹೋಗಲೇಬೇಕು, ಇವ್ರ ಜೊತೆ ಎಲ್ಲ ಮೀಟ್ ಮಾಡಬೇಕು ಅಂತ. ನಾನು ವೀಕ್ ಡೇಸಲ್ಲಿ ಯಾವುದಾದ್ರೂ ಫಂಕ್ಷನ್ ಇದ್ದರೂ ನಾನು ಕ್ಯಾನ್ಸಲ್ ಮಾಡ್ಕೊಂಡು ಹೋಗಲ್ಲ. ಈ ಕಿಟ್ಟಿಗೆ ಹೋಗಲೇಬೇಕು ಅಂತ ನಾನು ತಿಂಗಳಿಗೆ ಒಂದು ಲೀವ್ ತೊಗೊಂಡೇ ತೊಗೋತೀನಿ ಆಫೀಸಲ್ಲಿ. ಸೊ ಆ ಥರ ನನಗೇನೋ ಒಂಥರ ಖುಷಿ, ಕಿಟ್ಟಿಗೆ ಹೋಗ್ಬೇಕಂದ್ರೆ ಓ ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಬೋದು, ಒಂದು ಒಳ್ಳೆ ಗುಡ್ ಫ್ರೆಂಡ್ಸ್ ಅಂತ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಕಿಟ್ಟಿ ಡೇಟ್ ಯಾವಾಗ ಗ್ರೂಪಿಗೆ ಹಾಕ್ತಾರೆ ಅಂತೇಳಿ. ಸೊ ನಾನು ಈ ಥರ ಎಲ್ಲ ಯಾವ ಟೀಮಲ್ಲೂ ನಾನು ಇಷ್ಟೊಂದು ಹಚ್ಕೊಂಡಿರಲಿಲ್ಲ, ಮತ್ತು ಹೋಗೋದಕ್ಕೆ ನಾನು ಇಷ್ಟು ಇಷ್ಟನೂ ಪಡ್ತಾ ಇಲ್ಲ. ಏನೋ ಗೊತ್ತಿಲ್ಲ, ಈ ಟೀಮ್ಗೆ ಸ್ವಲ್ಪ ನಾನು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಂತ ಅನ್ನಿಸ್ತಿದೆ. ಸೊ ಅದೆಲ್ಲ ಆದಮೇಲೆ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ ಫುಡ್ಡೆಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗೂ ಎಂಜಾಯ್ ಮಾಡಿದ್ವಿ. ನಾವು ನಾಗರಬಾವಿಲಿರೋ ಸ್ಕೈರೋಗೆ ಹೋಗಿದ್ದಿದ್ದು. ಸೊ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾವು ಹೋಗಿದ್ದು. ನಾನು ಫಸ್ಟ್ ಟೈಮ್ ಹೋಗಿದ್ದು, ಬೇರೆಯವರೆಲ್ಲ ಹೋಗಿದ್ರು ಅನಿಸುತ್ತೆ. ಬಟ್ ಫುಡ್ಡೆಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಫೋಟೋಸ್ ಹಿಡಿಸ್ಕೊಳ್ಳೋದಕ್ಕೆಲ್ಲ ಪ್ಲೇಸು ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗಿಲ್ಲ ಅಂದರೆ ಒಂದ್ಸಲಿ ನೀವು ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾವು ವುಮನ್ಸ್ ಡೇ ಆಗಿ ಒಂದು 4 ದಿನಕ್ಕೆ ಕಿಟ್ಟಿ ಇದ್ದಿದ್ದಲ್ಲ, ಸೊ ನಾವು ಒಂಚೂರು ವುಮನ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you.